ಏ ಈ ಕಡೆ ತಾರ, ಈ ಕಡೆ ಹಾಕಣಂತ ಅಲ್ಲಿ ಯಾಕೆ ಹಾಕ್ತಿ?
ಹೇಳ್ತಾ ಇಲ್ಲ ಇರ್ಲಿ.
ಇಲ್ತಾರ ಇರ್ಲಿ.
ಅಲ್ಲಣ್ಣ ಸರಿ ಹಂಗಲ್ಲ ಅಂತ ಇದು.
ಏ ಇದು ರೈಸ್ಗೆ ಚೆನ್ನಾಗಲ್ಲ ಅದೇ.
ಯಪ್ಪ ನೀ ರೊಕ್ಕನ ಕಮ್ಮಿ ಕೊಟ್ಟಿ, ನೀನ್ ಬಾಳ ಮಾತಾಡ್ಬೇಡ, ಅರ್ಥ ಮಾಡ್ಬೇಕ.
ಏ ರೊಕ್ಕ ಯಾರು ಕಡಿಮೆ ಕೊಟ್ರ ಭಾಳ ಮಾತಾಡ್ಬೇಡ್ರಿ ನೀವು.
ಅಲ್ಲಿ ನೀರ್ ಕುಡಿಯಕ ನೋಡ್ರ, ಕಮ್ಮಿ ಕೊಟ್ರ ಮತ್ತೆ.
ಏಯ್ ರೊಕ್ಕ ಕಡಿಮೆ ಕೊಟ್ರ ಭಾಳ ಮಾತಾಡಂಗಲ್ಲ.
ಏ ಹೋಗೋಣ, ಐನೂರು ರೂಪಾಯಿ ರೊಕ್ಕ ಹಾಕೇನಿ.
ಅಯ್ಯೋ ಏ ಅವನಿಗೆ ಐನೂರು ರೂಪಾಯಿ ಐದು ಪೀಸ್ಲೇ ಅವನಿಗೆ ಅರಸ ಐದು ಪೀಸ್ ಹಾಕದ ಅವನಿಗೆ.
ಓ ಏನಪ್ಪ ಐನೂರು
ಹಂಗಾರ ನೂರು ರೂಪಾಯಿ ಒಂದ್ ಪೀಸ.
ಮರ ಚಿಕನ್ ಮಟನ್ ಎರಡು ರೆಡಿ ಐತಿ.
ಹಾ ಹೇಳೋಣ. ಹಾ
ನನ್ಗೊಟ್ಟು ರೆಸಿಪಿ ಹೇಳ್ಕೊಡಪ್ಪ, ಮಾಡಕ್ಕಂತೂ ಬರಲ್ಲ ನಮಗೆ, ಅನ್ನೇನ ಮಾಡೋದಿಲ್ಲ ಅಂದ್ರೆ.
ಅಯ್ಯೋ ಅಲ್ಲ ಹೇಳ್ಕೊಡಪ್ಪ, ನಾವೆಲ್ಲ ದುಬೈದ ಎಲ್ಲ ಮಾಡಿ ಬಂದವ್, ನಾವು ದುಬೈದ ಎಲ್ಲ ಕಲ್ತ್ ಬಂದವಿ.
ಹಾ ಅಯ್ಯಪ್ಪ,
ನೀವು ಮಾಡೋದು ಬೇಡ, ನಾ ಮಾಡ್ತಾನೆ ಅಣ್ಣ, ನೀವು ರುಚಿ ನೋಡ್ರಿ ಆಟ ಮಾಡಿ ಮೇಲೆ.
ಏ ಕುಮಾರ, ಒಳ್ಳೆ ಟಗರಿನ ಮಟನ್ ಐತಿ, ಚೋಲತ್ತಂಗ್ ಮಾಡ್ಬೇಕಪ್ಪ,
ಮಟನ್
ಆ
ಕೆಡಸ್ಬೇಡ. ಮತ್ತ ಮಟನ್ ಕೆಡಸ್ಬೇಡ, ಚಲೋತಂಗ್ ಮಾಡ.
ನೀನು ಯಾ ಹಾಂ
ನಾಲ್ಕು ಕೆ ಜಿ ಚಿಕನ್, ಎರಡು ಕೆ ಜಿ ಮಟನ್ ಐತಿ.
ಹ್ಮ್ ಏ ಒಳ್ಳೆ ಮಟನ್ ಐತಿ ಬಿಡು ಇದು.
ಹೌದಾ?
ಆರ ಜನ ಇದಾವೆ.
ಹ್ಞೂ ಹ್ಞೂ
ಹಾ ಸರಿಯಾಗಿ ಊಟ ಮಾಡ್ರಿ, ಚೆನ್ನಾಗಿ ಅಡಿಗೆ ಮಾಡೋ ಜವಾಬ್ದಾರಿ ನಿಂದ. ಇಲ್ಲ ಹೇಳ್ಕೊಡಪ್ಪ ನಮ್ಗೆ, ಹೌದಲ್ಪ?
ನೀನದೇ ನಾ ಅಲ್ಲ ಹೇಳ್ಕೊಡಲ್ಲ,
ಮಸ್ತ್ ಮಾಡೋಕಪ್ಪ ಕುಮಾರಣ್ಣ.
ಹ್ಞೂ
ಅಯ್ಯ ಮಾಡ್ತಾನೆ. ನಾನು ಹೆಂಗ್ ಮಾಡಿರ್ತಾನೆ ನೀವು ನೋಡಿ ರುಚಿ ನೋಡಿ ಬ ಬಳ್ ಕಟ್ಕೊಂಬಿಟ್ಟು ಹಣ್ಣು ಮಾಡ್ತಾನೆ.
ಟೇಸ್ಟ್ ನೋಡಂದೆ
ನಾವೆಲ್ಲ ದುಬೈ ಮುಂಬೈ ಎಲ್ಲ ನಾವೆಲ್ಲ ಅಲ್ಲೆಲ್ಲ ಅಡುಗೆ ಮಾಡ್ದಾರ ನಾವು.
ನೀ ದುಬೈಗ್ ಮಾಡಿ ಅದನ್ನೇ ನಾವು ನೋಡಿಲ್ಲ, ಈಗ ಮಾಡ್ತೀನಿ ನೋಡು, ಇದು ದುಬೈ ಅಡಿಗೆ ಆದಂಗ ಆಗ್ಬೇಕು.
ಯಾರಪ್ಪ? ಯಾಕಪ್ಪ ಒಲಿ ಯಾಕ?
ಆ
ಅಲ್ಲ
ದುಬೈ ಎಲ್ಲ ಕರ್ನಾಟಕ ಅಡುಗೆ ಮಾಡ್ತಾನೆ.
ಕುಮಾರ, ನೀವು ಜಿ ಆರ್ ಬಿ ತುಪ್ಪ ತಂದಿಯಲ್ಲ, ಎದಕ್ಕಿದೆ?
ಹ್ಞೂ ಹೇಳಪ್ಪ. ಗೊತ್ತಲ್ಲ, ರೆಸಿಪಿ ಆಗಿಬಿಟ್ಟಂದ್ರೆ
ಏ ಭಾರಿ ಮಾಡ್ತಾನಪ್ಪ ಅವ್ನ್.
ಇವೆಲ್ಲ ಚಿಕನ್ ಮಸಾಲ ಅದಪ್ಪ.
ತುಪ್ಪ ಹಾಕಿ ಹೆಂಗ್ ಮಾಡ್ತಾನಂದ್ರ ಹುಷಾರಿ, ಫಸ್ಟ್ ಹಿಡ್ಕಂದ ಕಡ್ಕಂದಿರಿ, ಹೊರಗ್ ಅಡ್ಕಂತೀನ್ರಿ.
ನೀನ್ ನೋಡ್ರಿ ಆಟ.
ಯಪ್ಪ ಏನೋ ಮಾಡ್ದಿ ಹಂಗಾರ.
ಅವನ್ ಏನ ಹೈದರಾಬಾದ್ ಹೈದರಾಬಾದ್ ಮುಂಬೈ ದಾ ಬಾಂಬೆ ಅಂತಾನಪ್ಪ, ನೋಡೋಣ ಒಂದ್ ಏನೋ ಏನೇನ್ ಐತೆ ಮಾಡಿ ಮೇಲೆ ಗೊತ್ತಾಕೈತಿ.
ಹ್ಞೂನಪ್ಪ, ಏನು ಹೇಳ್ಕೊಡಲ್ಲ ಅಂತಾನ ನೋಡೋಣ.
ಅವ್ನ ಎತ್ತ
ನಾನು
ಬೇಸಪ್ಪ ನೀನ
ಸ್ಟೈಲರ್ ನೋಡ್ರಿ ಹೆಂಗ್ ಎತ್ತಾನ.
ಈಗ ನಾ ಹೇಳ್ಬಿಟ್ಟ ಕೇಳ, ತಿನ್ ಫಸ್ಟ್ ರುಚಿ ನೋಡು, ಆಮೇಲೆ ಮಾತಾಡುವಂತ, ಸರಿನಾ?
ಸರಿ ತಾಣ.
ಹ್ಮ್ ಹ್ಮ್ ನೋಡಷ್ಟ.
ಹ್ಞೂ, ನಾವು ಇಲ್ಲೇ ಇರ್ತೇವೆ ಮನೆ ಒಟ್ಟು. ಇವು ಮೊಸರು ಎಲ್ಲ ಭಾರಿ
ಕರಡ ಕರಡ ಐತಿ ಅದು, ಕರಡ ಐತಂದ್ರ ಅನ್ನ.
ನಾನು ನಿನ್ ಏನ್ ಹೇಳಿದೆ ಹೇಳ, ಒಟ್ಟ ಏನ್ ಕೇಳ್ಬೇಡ್ರಿ, ಹೇಳಲ್ಲ.
ಏ ಈಗ ಹೇಳಲ್ಲ ಅಂತ ತಡಿಪಾ.
ಹೌದಾ?
ಅದೇ ಅದು ಡಬ ಬಟ್ಟ ಕರ್ಬೇ ಸೋಸೆ ಮೆಣಸಿನ್ಕಾಯಿ ಕೊಡ ಹಂಗ.
ಹಾ ಹಾ ಸರಿ.
ಹತ್ಲಿಲ್ಲದ್ರ ಒಂದ್ ಐನೂರು ರೂಪಾಯಿ ನೋಟ್ ಹಚ್ಚ, ನಿನ್ನ ಹತ್ರ ಏನ್ ರೊಕ್ಕ ಬೇಕಾದಷ್ಟ ಅದಾವ.
ಹ್ಮ್ ಅಲ್ಲ ನೋಟ್ ಅದಾವ, ಐನೂರು ನೋಟಿಗೆ ಹಚ್ಚಿ ಬೆಂಕಿ ಹಚ್ಚಿ
ಮತ್ತ ಹಾಳಿಲ್ಲ ಈಗ
ಐನೂರು ರೂಪಾಯಿ ಕೊಟ್ರ ಒಂದ್ ಅರ್ಧ ಸಿಲಿಂಡರ್ ಬರ್ತೈತಿಲ್ಲ. ಮತ್ತೆ ಇವನು ಐನೂರು ರೂಪಾಯಿ ಐನೂರು ರೂಪಾಯಿ ನೋಟಿಗೆ
ಹೌದೌದೌದು, ಏ ಆಳಿ ಬಾಳಿ
ಅದಕ್ಕ ಅದ ಹತ್ಬೇಕಲ್ಲ.
ಬೆಂಕಿ ಹತ್ತಂತ. ಏ ಹತ್ತ ಸುಮ್ರ.
ಏ ರೊಕ್ಕ ಹಾಕ್ಸ್ಯಾರ ಎಲ್ಲಾರು ಕೊಟ್ಟಾಗ ಮತ್ತೆ
ಏ ಅಚಂತ ಅಚಂತ
ಏ ಅವನ ಅವನ ಹಾಕ್ನ ಹಚ್ಚಂತ ಅಂತಗ
ಕೊಟ್ಟಪ್ಪ ಅಲ್ಲ ಸೋಮ್ ತಿಂದ ಮೇಲೆ ಎಲ್ಲಾರು ಓಡೋಕರ್ ನೋಡ.
ಏ
ತಿಂದ ಮೇಲೆ ನಿನ್ನ ಅವಲ್ಲ ಅಂತ ಕೇಳಿದ್ರೆ ಏನ್ ಮಾಡ್ತಿ?
ಏ ನಾವಂತೂ ಕೊಟ್ಟದೆ ಆಕಾಶ, ನಮ್ದಂತೂ ದುಡ್ಡು ಮುಟ್ಟೈತಿ.
ಹಾ ನಿನ್ ಬಾರಿ ಮುಟ್ಟೆ ತಗ.
ಏ ನಮ್ಗಂತೂ ಕರೆಕ್ಟಾಗಿ ಬರ್ಬೇಕು.
ಫೋನ್ ಪೇ ಮಾಡಪ್ಪ ಐನೂರು ರೂಪಾಯಿನ.
ಅಕ್ಕ ಅಂಗಡಿಯಾಗ ಯಾರು ಕೊಟ್ರ ಅಲ್ಲಿ ತರಕಾರಿ ಯಾರು ತಗೊಂಬಂದ್ರ?
ಈ ಮುಚ್ಚ್ರೆ ಓಸ್ಟ್ ಒಣ ಆರಾಗತ್ತಾವ ಇಲ್ಲಿ.
ಅಲಕ್ಕಂಗ ಹಾಕ್ಬೇಕಲ್ಲ, ಅದೇ ಗಾಳಿ ಬರ್ತೈತ್ಲೆ.
ಹತ್ತಿಲ್ಲಪ್ಪ ಒಲಿ. ಇವ್ರು ಇನ್ನ ಎಷ್ಟೊತ್ ಮಾಡ್ತಾರ ಒಲೆ ಹಚ್ಚಕ.
ಹಂಗಾಡ್ಕ ಹಂಗಾಡ್ಕ.
ಹಚ್ಚ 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 ಸರಿ. ಆಕಾಶ ಗರಂ ಮಸಾಲ ಎಲ್ಲ
ಹಾ ಗರಂ ಮಸಾಲ ಏನ್ ನಾವು ಬೆಳೆ ಸಾರು ಮಾಡ್ಕೊಂಡವೆ?
ಏನ್ ಗರಂ ಮಸಾಲ ಹಾಕಿ ಬೆಳೆ ಸಾರು ಮಾಡ್ತೀವಿ.
ಏ ಅಲ್ಲ, ಸರಿ ಸರಿ ಮಾಡ್ತಂತ ಮಾಡ್ತಾನ.
ಏ ಮಾಡಕ್ ಬರ್ತತ್ತಲ್ಲ ಅಣ್ಣ, ನೀನ್ ಕರೆಕ್ಟಾಗಿ ಹೇಳ.
ಏ ನೀವು ರುಚಿ ನೋಡು ಮರೆ, ಅದ ರುಚಿ ನೋಡ್ರಿ.
ಏ ತಮ್ಮ, ಮಟನ್ ಚಿಕನ್ ಮಾಡಕ್ ಬಂದವಪ್ಪ, ಗರಂ ಮಸಾಲ ಬಯಸರ್ ಹೇಳ್ತಾನಲ್ಲ ಇವನು.
ಏ ಮಾಡಕ್ ಬರ್ತತಿಲ್ಲ ಮತ್ತೆ
ಆ ಅಂತ
ಏನಂತ ಡೌಟ್ ಆಗತೈತಿ, ಇವನೇ ಮಾಡಕ್ ಬರ್ತೈತಿ.
ಗರಂ ಮಸಾಲ.
ನೀವು ರುಚಿ ನೋಡ್ರಿ, ಏನೋ ಮಿಸ್ ಆಗಿ ಅಂದದೇನೆ, ನೀವು ರುಚಿ ನೋಡ್ರಿ.
ಏ ಸಿರಿಣ ಗರಂ ಮಸಾಲ ಕೇಳಕತ್ತಾನ.
ಬಾರ್ಲಿ ಇಲ್ಲಿ ಸೀನ.
ಅದ್ರ ಚಿಕನ್ ಮಾಡೋದು.
ಏ ಸೀನ, ಕಟ್ಟಿಗೆ ಆಗದಲ್ರಿ ಅವು. ಏ ಅರ್ಧ ಮರ್ಧ ಬೇಯಿಸ್ತೀರ ಏನ?
ಕಟ್ಟಿಗೆ ತರದ ಕಟ್ಟಿಗೆ
ಏ ತಡಿ ತಾರ್ಯಪ್ಪ.
ಕುಮಾರ ಹೇಳಪ್ಪ, ನಿನ್ನ ಅಡಿಗೆನ ಕೆಡಿಸ್ತಾರ ನೋಡ ಅವ್ರು ಕಟ್ಟಿಗೆ ಇಲ್ಲದ್ರೆ.
ಹಾ ಏ ತಡಿ ಬೇಕು ನೋಡತಮ್ಮ, ಮತ್ತೆ ನೀವು ರುಚಿ ಆಗಿಲ್ಲ ಬಜ್ಜಿ ಆಗಿಲ್ಲ ನಾವು ಕೇಳೋಣಲ್ಲ.
ಹ್ಮ್ ಅಯ್ಯೋ
ಅರ್ಧಂಬರ್ಧ ಪೈದ ನಾವು.
ಬೆಂಕಿ ಅಡಿಗೆ ಹೆಂಗ್ ಹತ್ತತ್ ನೋಡು, ಮ್ಯಾಲ ಹೆಂಗ್ ರುಚಿ
ಹಾ
ಅಡಿವೆ ಐತಣ್ಣ,
ಬರ್ತೈತಿ.
ಮತ್ತೆ ನೀವು ನೀವೆಲ್ಲ ಕಡಿ ಯೂಸ್ ಮಾಡ್ತೀರ, ನಾವೆಲ್ಲ ಮುಂಬೈ ಅಲ್ಲೆಲ್ಲ ದುಬೈದ ನಾವೆಲ್ಲ ಗ್ಯಾಸ್ ಮೇಲೆ.
ನೀನ್ ಒಟ್ಟೆ ಟೇಸ್ಟ್ ಮಾಡ್ಬೇಕಷ್ಟೇ.
ಆಕ್ಚುಲಿ ಹೇಳಪ್ಪ ಅಂದ್ರೆ ಆಕಾಶ ಸಂಬಂಧ ನಾ ಒಪ್ಕೊಂಡ ನೋಡಿ ಅಡ್ಗೆ ಮಾಡಾಕ.
ಒಲೆ ಇದೆ ನೋಡಲ್ಲ, ಗೊತ್ತಾಗತ್ತೆ.
ಹಾ ನಾವೆಲ್ಲ ಇಂಥವೆಲ್ಲ ಮಾಡ್ಯಾಲು.
ಏ ತಮ್ಮ, ಬರೀ ಬೆಂಕಿ ಹತ್ತಕತಿಯಲ್ಲ, ಇದನ್ನ ಅಡಿಗೆ ಮಾಡಕ ಬೆಂಕಿ ಹತ್ತು ದಬ್ರಿ ಇಟ್ಟು.
ತಡಿ ಇರ್ಲಿ ಒಂದು ಇದೇ ತೊಳಕ್ ನೀರ್ ಹಾಕಿ ತೊಳ್ಕೊಂಡ್ ಬರಂಗ ಇಡ್ತಿ.
ಅದ್ರಾಗ ಅದ್ರಾಗ ಇಡೋದು.
ಅವ್ನು
ತಾನ ಹಾ
ಇಟ್ರ ಇಡ್ರಿ.
ಕುಮಾರನ್ ತಲೆ ಮೇಲೆ ಇಡು, ಒಳ್ಳೆ ದುಂಡಗೈತಿ ದುಂಡಗೈತಿ ಅವ್ನ ತಲೆ ಮೇಲೆ ಇಡು.
ನನ್ ತಲೆ ಮೇಲೆ ಇಡ್ತಿ ಅಂತಾರೆ.
ಸರಿ.
ಏ ಒಲಿ ಉರಿಯಾಕತೈತೆ.
ನಿನ್ ತಲೆ ಮೇಲೆ ಇಡೋಣ. ಏ ಹಂಗ ಈಗ ಸುರ್ಕ್ಯಾರಪ್ಪ.
ಒಂದ್ ಬಾಟ್ಲಿ ತುಂಬಿಟ್ಕೋಬೇಕ ನೀವು.
ಹಾ ಸುರ್ಕಿ ಅದಕ್ಕ ಅದಕ್ಕೊಂದ್ ಐಟ್ನಾಗ ಏನ್ರ ದಬ್ರಿ ತಗ, ನೀನ್ ಹಾಕಲ್ಲ ಅದಕ್ಕೆ ದಬ್ರಿಗೆ ಏನ್ ಬೇಕಂತ ಹಾಕಿರ್ಲಿ.
ಅದ ಬರೀತಲ್ಲಿ ಕಾಯಕತೈತಿ.
ಅದ್ರ ಮಾಡ್ತಿ ಇದ್ರಾಗ ಮಾಡ್ಬೇಕು ಮಟನ್ ಚಿಕನ್
ಹೇಳ್ ತುಂಬ ಅದು ಮಾಡಿದ ತೆಗೆದು ಹಾಕ ಬರ್ತೈತಿ.
ಅಯ್ಯ ನಿನ್ನ
ಏ ಮಾಡ ಮಾಡಿದ್ ತೆಗದ ಹಾಕನ
ಸ ಇದನ್ ತಮ್ಮ ಚಿಕನ್ ತಮ್ಮ ಚಿಕನ್ ರೆಡಿ ಐತಿ.
ಹ್ಮ್ ಚಿಕನ್
ಎಣ್ಣೆ ತಮ್ಮ ಫಸ್ಟ್.
ಎಣ್ಣಿದು ಅರ್ಧ ಹಾಕಿ ಅರ್ಧ ಮಟನ್ ಗಿಡ.
ಹಾ ಹಾ ಮತ್ತ ಅಂತ
ನೀ ಅಲ್ಲಿ ಅನ್ಕೋ ಅನ್ ಕೊಯ್ಯಣಿ ಹಾಕಲ್ ತಾಳು ತಮ್ಮ.
ಹಂಗ ಹಾಕಂಗಿಲ್ಲಲ್ಲ.
ಅನ್ನ ಕಾಕಕ್ಕೆ ಇಲ್ಲಿ ಬೇರೆ ಹೋತಾರು.
ನನ್ ನೆನಪಾಗಲಿಲ್ಲ, ಯಾವಾಗ ಮಾಡಿಲ್ಲಲ್ಲ, ಇದ ಫಸ್ಟ್ ಟೈಮು ನನ್ನ ರುಚಿನ ನೋಡ್ರಿ.
ಅಲ್ಲಿ ಅಣ್ಣ ಬಂದಾನ, ಅದಕ್ಕಾಗಿ ಅಡಿಗೆ ಮಾಡಿ.
ಅದಂತ ಹೇಳು ಮರೆ.
ಅಣ್ಣ ಎಚ್ಚದ ಮಾಡ್ತಾನಪ್ಪ, ಅವ್ನ್ ಮುಂದಕ್ಕೆ ಬರಕೊಲ್ಲ.
ಏನ ಇಂತ ನಾ ಹೇಳ್ತಾನೆ ಮಾಡಿ ನೀವು ತಿರುಗಿ ಅಂತೀರಿ ಮತ್ತೆ.
ಏ ನೋಡಕ್ ಅದೈತದು.
ಹಂಗ ಇಟ್ಟಿ ಮತ್ತೆ ಚಲ್ಗಿಲಿತ್ತ.
ಆಯ್ತು.
ಏ ಚಂದನ್ ಕಟ್ಟಿಡ ಮತ್ತೇನ ಊರಾಗೆಲ್ಲ ಅಡವಾಗದವೆ, ಮತ್ತೆ ಎಣ್ಣೆ ತರಕ ಏನ್ ಊರ್ ಹೋಗಿ
ನೀರಿನ ಒಂದು ಮ್ಯಾಲ. ಏ ನಮ್ಮ ಅಣ್ಣನ ಬೈಕ್ ಐತಿ.
ಈ ಒಂದು ಅರ್ಬಿ ಹುಡ್ಕೊಂಬರ ನಿಮ್ಗೆ ಈ ಗಡೆ ಐತಂಬರ.
ಕಟ್ಟಿಗೆ ತಗೋ.
ಅಯ್ಯೋ ಅಯ್ಯೋ ಅರಿಬ್ ಬೇಕಲ್ಲ.
ಅರೆ ಬೇಕು ಮಟನ್ ಎಂತ
ಸಾಕು ನೋಡಿ ಮಟನ್ ಗಿರ್ಲಿ. ಅದಾವ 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 ಅದ್ರಾಗ ಒಂದ್ ಮೂರು
ಅದಾವ ಅಲ್ಪ
ಮೇಲೆ ಚಿಲ್ಲಿ ಚಿಲ್ಲಿ ಕೊಡು ಚಿಲ್ಲಿ.
ಕೊಯ್ರಿ, ಎರಡು ಆ ಎಣ್ಣೆಗನ ಹಾಕ್ಯಂಡ್ ಫಸ್ಟ್ ಇದು ಮಾಡು.
ಹೋಲ್ ತಗಾರ ಅದೇನು ಭಾಳ ಇದಾಗಲ್ಲ ಇದು.
ಅಲ್ಲ ಸಾಕ.
ಹ್ಮ್
ಸಾಕು ಚಿಲ್ಲಿ ಖಾರ ಪುಡಿ.
ಯಾರು ಬಿಡಿಗಲ್ಲ
ಅದ ಡ್ರಾ ಮಾಡೋಣ.
ಹಿಂಗಾತನಂದ್ರ ಅಲ್ಲ ಬೇಯ್ತೈತದ.
ಐದನೇ ಅವಲ್ಲ ಚಿಲ್ಲಿ.
ಅದಕ್ಕೆ
ಏ ಚಿನ್ನ ಕಡಿತ
ಏನಿತ್ತು ಹೇಳು?
ಹ್ಞೂ
ಉಪ್ಪಿನ ಉಪ್ಪು ಹಾಕಿರ ದೌಡ್ ಇದಾಕತ್ತಣ.
ಮಟನ್ ಐತಿರತ್ತಲ್ಲ.
ಏ ಬಾ ಹಾಕ್ಬಿಡ್ರಿ, ಅದ್ರಾಗ ಹಾಕ್ರಿ, ಮಟನ್ ಹಾಕ್ಬಿಡ್ರಿ.
ಕುಮಾರಣ್ಣ ಹಂಗ ನೋಡ್ರ ಭಯ ಜುಳು ಜುಳು ನೀರ್ ಬರ್ಬೇಕ, ಕೈ ಕೈ ಕಡ್ದ ನಂಗ ಆಗ್ಬೇಕು ನೋಡ ಹಂಗ.
ಹ್ಮ್ ಹೇಳಪ್ಪ. ಹ್ಮ್ ಜೋಳ ಜೋಳ ಅಲ್ಲಲ್ಲಿ ಎಲ್ಲಿ ಯಾರು ಮಾಡಿದ್ರಪ್ಪ ಅನ್ಬೇಕ. ಹ್ಮ್ ಹ್ಮ್ ಹ್ಮ್
ಅಲ್ಲಣ್ಣ, ಪಾರಾಮ್ ಕೋಳಿ ಜವಾರಿ ಕುರಿ ಹಂಗ ನೋಡರ್ ಭಯ ಜುಳು ಜುಳು ನೀರ್ ಬರ್ಬೇಕು ನೋಡ ಹಂಗ.
ನೋಡಂತ ಅದು ಹೆಂಗ್ ತುಳು ತುಳು ಅಲ್ಲ. ಏ ಯಾ ಯಾರು ಯಾರು ನಿಮ್ಮ ಅಡಿಗೆ ಮಾಡ್ಯಾರ, ಯಾರು ಅಡಿಗೆ ಮಾಡ್ಯಾರ ಅಂತ ಕೇಳ್ಬೇಕು ಅವ್ರ.
ಹಾ ಹ್ಮ್ ಹಿಂಗ ಹೇಳ್ಬೇಕು ನೋಡ ಹಂಗ ಮಾಡ.
ಆ ತರ ಮಾಡ್ತಾನೆ. ಹಾ ಇಡಿ ಒಯ್ದು ಇಟ್ಟಾನಿ.
ಸರಿ, ಹಂಗ್ಯಾಕೆ ಸಾರ್ ಇದನ್ನ?
ಸಾಕು ಸಾಕು. ಅದೇ ನಿಂದ ಯಾವ್ದೋ ಲವ್ ಸ್ಟೋರಿ ಐತೆ ಅಲ್ಲೇ, ಯಾವ್ದೋ ಲವ್ ಸ್ಟೋರಿ ಹೇಳಿ ಯಾಕೆ ಬೇಜಾರಾಗ್ಬಿಟ್ಟೈತಿ.
ಏ ಬಾರಿ ಹುಡುಗಿಯರ್ ಬಿದ್ದಾರ ಅವನಿಗೆ.
ಹಾ
ಮೊನ್ನೆ ಒಬ್ಬಾಕಿಗೆ ಪ್ರಪೋಸ್ ಮಾಡಕ್ ಹೋಗಿದ್ದಂತ, ಹೋಗಲ್ಲ ಕರೆ ಬಡಿ ಅಂತ ಕಳ್ಸ್ಯಾರ. ಈ ಮೂತಿಗೆಲ್ಲ ಯಾರ್ ಬೀಳ್ತಾರ ಮಾಮ?
ಅಯ್ಯೋ ಅದೇ ಒಂದ್ ವಿಚಾರ ಹೇಳೆ, ನಿನ್ನಂತರ್ಗೆ ಭಾಳ ಹುಡುಗಿಯರ್ ಬೀಳದ.
ಏ ಅಮ್ಮ, ನಿನ್ನಂತರ್ಗೆ ಹುಡುಗಿಯರ ಅಲ್ಲ ಅಮ್ಮ, ನಾ ಚಂದ ಅದಾನೆ.
ಹಾ ಅಯ್ಯೋ ಚಂದ ಅಲ್ಲಿ ಚಂದ ನೋಡಿ ಬೀಳಲ್ಲ, ನಿನ್ನ ಮನಸ್ಸು ನೋಡಿ ಬೀಳ್ತಾರ.
ಯಾವ ಮನಸ್ಸು ಅಮ್ಮ, ನಮ್ಗೆ ಯಾವ ಹುಡುಗಿಯರಲ್ಲ.
ಅಯ್ಯೋ ಯಾಕೆ ಸುಳ್ಳು ಹೇಳ್ತಿಲ್ಲ ನೀವು? ನನ್ನ ನನ್ನ ಮನಸ್ಸು ಅನ್ಸುತ್ತೆ ಮೂರ್ ಮೇಂಟೈನ್ ಮಾಡಂತ ಹುಡುಗಿಯರ್ ನೀನ್ ನಾನು.
ಅಯ್ಯೋಯಪ್ಪ, ನೀನ ಯಾವ್ದಾರ ಒಂದಿದ್ರು ಕೊಡಪ್ಪ ನನಗೆ.
ಯಾವಲ್ಲ ಸುಳ್ಳು ಬೇಡ.
ಯಾವಲ್ಲ ಒಂದಿದ್ರು ಕೊಡ. ಇಲ್ಲ ಅಮ್ಮ, ಒಂದ್ ಯಾವ್ದಾರ ಇದ್ರು ಕೊಡ.
ಹೌದೇನ ನೋಡೋಣ ತಾಪ ಮತ್ತೆ.
ಅವ್ನು ನಂಬರ್ ತಗೊಂಡ್ ಏನ್ ಮಾಡ್ತಾನ ಅವನು? ಏನ್ ಮಾಡ್ತಿ ನಂಬರ್ ತಗೊಂಡ್?
ಹ್ಮ್
ಹಂಗ ಮೆಸೇಜ್ ಮಾಡ್ಕೊಂತ ಕುಟ್ಬೇಕಪ್ಪ ಬೇಗ, ನಿನಗೆ ಗೊತ್ತಾಗಲ್ಲ ಅವು.
ಇದೇ ನಮ್ಮ ಸಂತಾನರು ಯಾವ ಬೀಡ್ರು ಅದವನ್ನ ಕೇಳ ಮತ್ತೆ.
ಇವ್ ನೋಡಿಲ್ಲ, ಮೆಸೇಜ್ ಮಾಡಿ ಮಕ್ಳು ಅಂತಾನಲ್ಲ.
ಹೌದ್ ಬಿಡ, ಕರೆಕ್ಟ್ ಹೇಳಿದ ಅವ್ನು. ಮೆಸೇಜ್ ಮಾಡಿದ್ರೆ ಮಕ್ಕಳಾಗ್ತಾವನ್ಲೆ.
ಹೌದು ಸಿಲಿಂಡರ್ ಏನಟ್ಟ ನಿನಗೆ?
ಕಕ್ಕಪ್ಪ ಅಣ್ಣ.
ಹೌದಾ, ಕಟ್ಕೂರಿ ಹಟ್ಟ ಮಗ ಮರಿ ಹಟ್ಟ ಚಲೋ.
ಅಲ್ಲ ಕಕ್ಕ ಮಗ ಚೋರ್ ಚೋಲ ಅದಿರ್ರಿ ನಿಮ್ದು.
ಹಾ ಹಾ ಹಾ
ನೋಡ ಕಕ್ಕ, ಇವ್ರೇನ ಅಂತಾರ ಕಕ್ ಕತ್ತಿ ಅಟ್ಟ ಮಗ ಮರಿ ಅಟ್ಟ ಅಂತಾರ.
ನೀನು ಕಕ್ಕನ ಮರಿ ತೀತಿ, ಕಕ್ಕನ ಮುಂದ ಮೆಸೇಜ್ ಮಾಡ್ಯಾಳ ಆಕಿ ಈಕಿ ಅಂತಿಲ್ಲ.
ಏ ಅಲ್ಲ ಕಕ್ಕ, ಇವನು ಮೂರ್ ಮೂರ್ ಹುಡುಗಿಯರ್ ಮೇಂಟೈನ್ ಮಾಡ್ತಾನೆ ಅಂದ, ಅದಕ್ಕ ಒಂದ್ ಯಾವ ಇದ್ರು ಕೊಡಪ್ಪ ಅಂದೆ.
ಲೇಟ್ ತಾರಲ್ಲಿ ದಬ್ರಿ ದಾರ್ಲೆ ಖಾಲಿ ಬ್ಯಾಂಕ್ ಗುರಿಯಾಗತೈತಿ.
ತಂದೆ
ಮಟನ್ ಗಿಡ ದೋಡ, ಮಟನ್ ಇನ್ನು ಬೇಯ್ಬೇಕದ, ಭಾಳ ಬೇಯ್ಬೇಕದ.
ಮಟನ್ ಮಾತ್ರ ಸಖತ್ತಾಗಿ ಮಾಡ್ಬೇಕ.
ಎಣ್ಣೆ ತ ಎಣ್ಣೆ
ಏ ಏನ್ ಮಟನ್ ಎಣ್ಣೆಕರ ಮಾಡ್ಕತ್ತೀರಿ? ಏನ್ ಮಾಡ್ಕತ್ತೀರಿ?
ಎಣ್ಣ
ಮಟನ್ ಎಣ್ಣೆಕರ.
ಹ್ಮ್
ಹಾ ಮಟನ್ ಎಣ್ಣೆಕರ ಅವ್ನ ನರ್ತಕ್ಕೆ ಹೋಟ್ಲಾಗ ರಣ ನರ್ತಕ್ಕೆ ಹೋಟ್ಲಾಗ ಉಣ್ಣಂಗ ಆಗ್ಬೇಕು.
ಅಯ್ಯೋ, ದುಬೈನಾಗ
ಅದಕ್ಕಂತ ಚೆನ್ನಾಗ್ ಮಾಡ್ರಿ.
ನೀ ಯಾಕ ನೋಡ
ಕಲ್ತ್ಕೊಂಡಂತಾರ. ಅದ್ರ ತುಪ್ಪ ಐತಿ ನೋಡಿ, ತುಪ್ಪ ತಾಯಿ ನೋಡಿ.
ತುಪ್ಪ ತುಪ್ಪ ಹಾಕ.
ದಪ್ಪನ ಹೋದ್ರ
ಇವ್ನ್ ಬಟ್ಟ ಇವನ ಅವನ
ಹಾ ಬಳ ಬಳ ಕರ್ಕೋಬೇಕು ನೋಡ.
ಅದಕ್ಕೊಂದು ಹಾಕ್ತೀನಿ, ಇದಕ್ಕೆ ಸಾಕ.
ಆಗ್ಬಿಟ್ಟನಲ್ಲಿ, ಇವನ್ ಅಮೇರಿಕಾ ಬಟ್ಟ ಮಾಡೋಗ ಬಟ.
ಏ ಇಲ್ಲ ನಮ್ಮ ತಮ್ಮ ನಾಳೆ ಮತ್ತೆ ನೀವು ಕಲಿಬ್ರಲ್ಲಿ ಹೇಳಿ ಹೇಳ್ಕೊಡ್ತಾನೆ, ಅವ್ನು ಐಟಮ್ ಹಾಕೊಂತಾನ ಅಷ್ಟೇ. ಮತ್ತೆ ನೀವು ನಾಳೆ ಮಾಡೋದು ಹಂಗ.
ಎಲ್ಲ ನೋಡ, ರೊಕ್ಕ ಹಾಕ್ಯಾವಿ ಕೆಡ್ಸಿದಪ್ಪ ಅಂದ್ರ ಸರಿ ಇರಲ್ಲ ನೋಡ್ ನಾವು.
ಅಯ್ಯೋ ನೀನ್ ತಿಂದಾರ ತಿನ್ನೋ ತಾಳೆ
ಏ ಅವ್ನು ಏಟ್ ರೊಕ್ಕ ಹಾಕ್ಯಾನ್ಲೆ ಅವನು?
ಐನೂರು ರೂಪಾಯಿ ರೊಕ್ಕ ಹಾಕ್ಯಾನ ಅಣ್ಣ.
ಭಾಳ ಮತ್ತಪ್ಪ.
ಐದು ಪೀಸ್ ಹಾಕ್ರಲ್ಲ ಅವನಿಗೆ,
ಐದ ಪೀಸ್ ನಿನಗೆ.
ಏ ಚಲೋ ಗಜ್ಮ ಮಾಡ್ತೀರಿ ನಮ್ಮನ್ನ.
ಐದ ಪೀಸ್ ಹಾಕ್ರಲ್ಲ ಅವನಿಗೆ.
ರೊಕ್ಕ ಹಾಕದ್ಮೇಲೆ ನೀವು
ಅಲ್ಲ, ಇಲ್ಲಿ ನೋಡಲ್ಲ, ಟೇಸ್ಟ್ ಟೇಸ್ಟ್ ಹಿಡಿಯಾಕತ್ತಾರ.
ಏ ಟೇಸ್ಟ್ ಇದ್ರ ಟೇಸ್ಟ್ ಇದ್ರ ನಮ್ ರೊಕ್ಕ ನೀವ್ ಹೊಡ್ಕರಿ, ಟೇಸ್ಟ್
ನೀ ಬೆಂಕಿ ಇಲ್ಲದೆ ಅಂದ್ರೆ ಅನ್ನ ಯಾವಾಗ ಆಗೈತದ?
ಹ್ಮ್ ಆಯ್ತು ಆಯ್ತು.
ಇಲ್ಲ ಅಂದ್ರ ಐನೂರು ರೂಪಾಯಿ ಒಳಗ್ ಕೊಡ್ರಿಪ್ಪ ನಮಗೆ.
ಬೆಳ್ಳುಳ್ಳಿ ಪೇಸ್ಟ್ ಅಂದಿರಲ್ಲ.
ಆಕಾಶ, ಈ ಬೆಳ್ಳುಳ್ಳಿ ಪೇಸ್ಟ್ ಅದಕ್ಕೆ ಕೇಳ.
ಕುದಿಬೇಕು ತಡಿ ಅದು. ಹಾಂ ಊಟ ಮೊಸರು ಹಾಕಂತ ಚಿಕನ್ಗೆ ಮಟನ್ ಬೇಡ, ಮಟನ್ ಬೇಡ ತಗತ.
ಅದು ಜಾಸ್ತಿ ಟೊಮೆಟೊ ಜಾಸ್ತಿ ಇರ್ತದೆ.
ಹ್ಮ್ ಏ ಟೊಮೆಟೊ ಹಣ್ಣು ಒಳ್ಳೆ ಅಡಿಗೆ ಆಗತ್ ನೋಡಿದು, ಒಳ್ಳೆ ರುಚಿಕರ ರುಚಿ ಭರಿತವಾದ ಅಡಿಗೆ ಆಗತ್ತೆ.
ಯಾರು ಅಂತ ಮಾಡಿ ಇಲ್ಲಿ.
ಹ್ಞೂ ದುಬೈ ದುಬೈ ಇದನ್ನ ಎತ್ತಕತ್ತಾನ,
ಮಾಡ್ಲಿ, ನಾ ಮಾಡೋದ್ ಏನಲ್ಲ, ನಾ ಹೇಳ್ಕೊಟ್ರ ಮಾಡೋ. ಯಾಕೆ ಹೇಳ, ನಾ ಒಂದ್ಸಲ ಬಂದು ಎರಡು ಸಲ ಮತ್ತೆ ಅವ್ರು ಕಲಿಬೇಕಲ್ಲ.
ಒಳಗ ಬಳದ ಬಳಗದ ಬ ಹೊರ ಉರಿಯಾಕತ್ತೈತಿ.
ಹಾಂ
ನಿಂದ ಅದ ಕೆಲ್ಸ ಅಣ್ಣ. ಪೂರ್ತಿ ಹೆಲ್ಪ್ ಮಾಡೋದಿದ್ರೆ ಹೆಂಗ್ ನೀನು?
ಹ್ಮ್ ಎಷ್ಟು ಕೊಟ್ಟ ನಾವು ಪಟ್ಟಿನ?
ರೊಕ್ಕನ ಕೊಟ್ಟಲ್ಲ ಅವನ.
ಅಯ್ಯೋ
ಹತ್ತು ರೂಪಾಯಿ ಕೊಡಕ್ ಬಂದಪ್ಪ, ಎತ್ತರ್ಲಿಲ್ಲ.
ಹೌದಾ
ನಾನಪ್ಪ ಆರ್ನೂರು ರೂಪಾಯಿ ಹಾಕೀನಿ.
ಏ ಮಗ ಮರ್ರೆ, ನಮ್ಮ ಹೇಳಿದ್ರ ಒಂದ್ ಮರಿ ಕಡಿಗೆ ತಂದಿಲ್ಲ. ಇದ್ಯಾವ್ದೋ ಎರಡ್ನೂರು ರೂಪಾಯಿ ಹಾಕಿ ಉಡಾಳ್ ಹುಡ್ರ ಜೊತೆ ಸೇರಿ ಉಡಾಳ್ ಆದಂಗ ಅಂತ ನಮ್ಮ ಬೈತಾಳೆ. ಇದು ವಿಡಿಯೋ ನೋಡಿದ್ರಿ ಈಗ. ಹಾಪ ಕಟ್ಟಿಗೆನ
ಆಕಾಶ, ಕಬಾಬ ಏಟ್ರಪ್ಪ ಒಳ್ಳೆ ಊರಿನ.
ಲೇ ಹೆಂಗ್ ಹೇಳ್ರಿ ಲೇ, ಒಂದ ಕಡೆ ಬೇಕತ್ತೈತಿ, ಒಂದ್ ಕಡೆ ಬೇಕಲ್ಲ ಅದು.
ಕಟ್ಟಿಗೆ ಒಳಗ್ ಎಲ್ಲ ಕೇಳ್ತಾನೆ ಬಿಡ ಇಲ್ಲಿ.
ಚಿಕನ್ಗೆ ಒಳ್ಳೆ ಉರಿ ಮಾಡ್ರಿ ನೋಡ್ಲೆ, ಮಟನ್ ಉರಿ ಇಲ್ಲ ಆಟ.
ಅದು ಒಲಿ ಸಣ್ಣದೈತಲ್ಲಪ್ಪ, ಅದು ದೌಡ್ ಹಾಗೆ ಬರ್ತದೆ ತಡಿ.
ಇದು ಬಾಳ ಬೇಕ. ಚಿಕನ್ ಟೇಸ್ಟ್ ನೋಡ್ಕತಿ.
ಉಪ್ಪು ಹಾಕ್ಬಿಡ್ತದೆ.
ಹಾಕು ಸ್ವಲ್ಪ. ಹಾ ರುಚಿನ ಚೀನ್ ಬಾರಿ ಕಂಡು ಹಿಡಿತಾನ.
ಸ್ವಲ್ಪ ರುಚಿ ನೋಡ. ಹಾ ಹೌದಾ?
ಏ ಅಕ್ಷಯ, ಚೀನಾಗ ಹಾಕಲ್ಲ, ರುಚಿ ಕಂಡು ಹಿಡಿತಾನ.
ಹಾಕ್ ನೋಡೋಣ, ನಮ್ಮ ರುಚಿ ನೋಡಕ್ ನೀನದ.
ಹಾಕದೆ ನಡಿ.
ಸುಡೋದ ಕಂಡು ಹಿಡಿತಾನ ರುಚಿನ ಅವನು. ಕಮ್ಮಿ ಆಗೈತಿ ಲೇ. ಅವ್ನ ಮಾತು ಕೇಳಿ ನೀನು ಒಂದ್ಸಲ ನೋಡ್ರಿ ನೋಡಪ್ಪ.
ಏ ನೀ ನೋಡಪ್ಪ, ಮತ್ ಹಾ ಮತ್ತ ಅಡ್ಗಿ ಕೆಲ್ಸಾನ ಅಂದಾರ.
ಮತ್ ಉಪ್ಪು ಉಪ್ಪು ಅಂತ ಬರೀ ಉಪ್ಪು ಮಾಡಿರಿ ಅನ್ನ ಗ್ರೇವಿ ಆಗತ್ತೆ. ನಾವೆಲ್ಲ ಉಪ್ಪು ಸುಮ್ಮನೆ ವೇಸ್ಟ್ ಮಾಡ್ತಾವ.
ಹಾಕ್ ಹಾಕ್ ಇನ್ನೊಂದು ಲೋಟ ಹಾಕ್.
ಏ ಕಟ್ಟಿಗೆ ತಂದು ಒಲೆಗೆ ಹಾಕ್ರಲ್ಲ, ಅಲ್ಲೇ ಮೂರ್ ಮೂರ್ ದಿಟ್ಟ ಏನ್ ಮಾಡ್ತೀರಿ?
ಏ ನೀವು ಎಮ್ ಎಲ್ ರೀ, ತಡ್ರಿ ಬಂದ್ವಿ.
ಹಾ ಕಟ್ಟಿಗೆ ತಂದು ಒಲೆಗೆ ಹಾಕ್ರಿ, ಒಲೆಗೆ ಹಾಕ್ರಿ.
ಏ ನಿಮ್ಮ ಮತ್ ರುಚಿ ಬಟ್ಟ ಬ್ಯಾಡ ನಿಮಗೆ.
ಏ ಆತ್ರಿ ಭಟ್ರೆ.
ಹಾ ಹಾಕ ಒಂದ್ ಕಡಿ ತಂದ್ ಜಲ್ದಿ.
ಹಾಂ.
ಬೇಡ ನೋಡಪ್ಪ, ಅದನ್ನ ಬೆಂದ್ ಇಳು ಬಿಡ ಅದನ್ನ.
ಅಯ್ಯೋ ಅಯ್ಯೋ,
ಇದು ಬಾ ಅಂತಣ, ಚಿಕನ್ ಬೇಕಿ ಮಟನ್ ಅಷ್ಟ ಇನ್ನೊಂದ್ ಸ್ವಲ್ಪ ಬೇಯ್ಬೇಕಷ್ಟೇ.
ಮಟನ್ ಅದನ್ನ ಚಿಕನ್ ಹೇಳಿದ್ರಿ ಆ ದಬ್ರಿಗೆ ಅದನ್ನಷ್ಟ ಅಲ್ಲಿರುವಂತೆ.
ಹ್ಮ್
ಚಲೋ ಐತೆ.
ಆಕಾಶೆ, ಯಾಕೆ ಹಂಗ ಹೋದಲ್ಲಿ ಏನ್ ಜಾಸ್ತಿ ಐತಿಲ್ಲ?
ಉಪ್ಪಾಗೈತೆ.
ಅಣ್ಣ ಎಲ್ಲಿದ್ದಣ ಎಷ್ಟು ದಿನ?
ಯಾಕ ದುಬೈ ಮುಂಬೈ
ಎಲ್ಲಿ ಬರೋಣ, ಎಲ್ಲಿ ನಿಂತಲ್ಲಿ ಕೆಲಸ ಮಾಡ. ಎಷ್ಟು ಸಖತ್ತಾಗಿದ್ವಿ ಆಕಾಶ. ಯಪ್ಪ, ಏನ್ ಕುಕ್ಕಿಂಗ ನಿಂದ,
ಏ ನಮ್ಗೆ ಗೊತ್ತಲ್ಲ ಅವ.
ಸೂಪರ್. ಚಿಕನ್ ಮಾತ್ರ ಮಟನ್ ಚಿಕನ್ ಸೂಪರ್ ಬೆಸ್ಟ್ ಮಾಡಿ.
ಚೆನ್ನಾಗೈತಾ? ಹಾ ಹಾ ಆಕಾಶ, ಇನ್ಮೇಲೆ ಇದನ್ನ ಹಾಕ್ಬೇಕು ಅನ್ನೋದು ಎಲ್ಲ ಹೇಳ್ತಾನೆ. ಇನ್ನೊಂದ್ಸಲ ಕಡ್ಡಾಡ ಹಂಗಾದ್ರ.
ಹೇಳ್ತೀನಿ ಮತ್ತೆ ಬಿದ್ಗಿದ್ದಿ ನೋಡು.
ಏ ತಾರ್ಲಿ, ಇದು ಏ ಆತ ಒಳ್ಳೆ ಬೆಂದೈತಿಪ್ಪ.
ರೆಡಿ ಆತ ಚಿಕನ್.
ಆ ಘಮ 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 ಘಮ.
ಮತ್ ಚಲಿ ಪಾ ಬರೀ ಹಿಂದಗಡೆ ಹೊರ್ತು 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 ಬಿಟ್ಟು ನಮಗೆ.
ಓ ಅಯ್ಯೋ ಬಾರು
ಸೈಡ್ ಇಡ ಸೈಡ್. ಹಾ ಎಟ್ಟು ಬಿಡ ಅಲ್ಲಿ.
ಹಾ
ವಡ್ಡಿ ವಡ್ಡಿ ವಡ್ಡಿ. ಇವತ್ತ
ಹಾ ready.
Uttara Kannada special chicken and mutton.
ಹ್ಮ್ ತೋರ್ಸು
ತಮ್ಮ ಬಾಸ್ಮತಿ ರೈಸ ನುಣು ನುಣು ಅಂತವಲ್ಲೇ.
ತಾಣ
ಹ್ಮ್ ಅಂತವ ನೀರ ಇದು ನೋಡ್ರಿ, ನೀರ್ ಬರತ್ತ ನೋಡಲ್ಲ.
ನೀರ್ ಬಂದತ್ತೆ ನೋಡ್ರಿ.
ಏ ನೀರೆಲ್ಲ ಕುದಿ ಕುದಿ ಚಳ ಚಳ ಕುದಿಯತ್ತಾವ.
ಹೌದಾ?
ಕಟ್ಯಾಡಪ್ಪ.
ಏ ನಾವೆಲ್ಲ ದುಬೈದಾಗ ಭಾರಿ ಜಲ್ದಿ ಮಾಡ್ತಪ್ಪ, ನಾವೆಲ್ಲ ಗ್ಯಾಸಿಂದ ಮಾಡ್ತೇವೆ, ನೀವೆಲ್ಲ ಒಲಿ ತಂದು ಟೈಮ್ ಎಲ್ಲ ವೇಸ್ಟ್ ಮಾಡ್ತೀರಲ್ಲ ಮರೆ.
ಗ್ಯಾಸಿನ ಟೇಸ್ಟು ಒಲಿ ಟೇಸ್ಟು.
ಕುಮಾರ
ಹಿಂಗ ದುಬೈ ದುಬೈ ಅಂದ ಕುದಳಪ್ಪ ನೀನ್ ಅಲ್ಲೇ.
ಅಲ್ ಕುಮಾರ, ಅಡಿಗೆನ ಯಾವಾಗ್ಲೂ ಕಟ್ಟಿಗ್ಯಾಗ ಮಾಡ್ಬೇಕು, ಅದ ಟೇಸ್ಟ್.
ಹಾ ಅಲ್ಲ ಒಟ್ಟಿಗೆ ಇಲ್ಲ ಅಂತ ಅಲ್ಲ, ಬಟ್ ಲೇಟ್ ಆಗತ್ತಲ್ಲ, ನಮಗೂ ಇರ್ತಾವ ಬೇರೆ ಕಡೆಗೆ.
ಹ್ಮ್ ತಡಿ ಕುಮಾರಣ್ಣ, ನಮ್ಮ ಉತ್ತರ ಕರ್ನಾಟಕ ರೊಟ್ಟಿ ತಿನ್ನಂತೆ.
ಹೌದಾ? ಹೌದು, ನಿಮ್ಮ ಉತ್ತರ ಕರ್ನಾಟಕ ರೊಟ್ಟಿ
ಇನ್ನು ಇನ್ನು ನೋಡಂತ ನೀವು ದುಬೈದಾಗ ರೆಡಿ ಇಲ್ಲ ಅಂತಲ್ಲ.
ರೊಟ್ಟಿ ಎಲ್ಲಿ ಅದಾವ ಮುಚ್ಚಕ್ ಬರ್ಬಾರ್ದವ
ರೊಟ್ಟಿ ರೊಟ್ಟಿ ತಿಂದು ಕಡಕ್ ರೊಟ್ಟಿ ತಿನ್ನೋಣ ಅವಾಗ ಹೇಳಂತೆ. ವಾವ್
ಚಿಕನ್ ಕರ್ಕೊಳ್ ರೊಟ್ಟಿ.
ತೋರಿಸ್ತೀನಿ ಪೀಸ್
ಆ
ಚಿಕನ್.
ಲೆಗ್ ಪೀಸ್ ನೋಡಪ್ಪ ಇಲ್ಲಿ, ಸಿನ್ನಡ ಲೆಗ್ ಪೀಸ್ ತಿಂದ್ಬಿಟ್ರೆ ಮಸ್ತ್
ಆ ಹ್ಮ್ ಅದಕ್ಕೆ
ಹೆಂಗ್ ಮಾಡ್ಯಾನ?
ಹೆಂಗಿದೆ ನೋಡಿ ಟೇಸ್ಟ್.
ಕುಮಾರಣ್ಣ ಮಾತ್ರ ಇನ್ನು ಯಾವ ಊರಿಗೆ ಕಳ್ಸ್ಬಿಟ್ರೆ ಇಲ್ಲೇ ಹಾಕ್ಯಾರ ಅವನ್ನ. ಸಖತ್ತಾಗಿ ಮಾಡಿದನ.
ಸೀನಾ, ಲೆಗ್ ಪೀಸ್ ಅದಾವಲ್ಲ ಅದ್ರಾಗ.
ಹಾ Leg piece lollipop.
ಹ್ಮ್
ಏ ಚಿಕನ್ ಮಾತ್ರ ಸಖತ್ತಾಗಿ ಮಾಡಿದನ ಕುಮಾರ. ಏ ಅವ್ನು ಹೇಳಿದ್ರಿ
ಒಳ್ಳೆ ಟೇಸ್ಟ್ ಆಗೈತೆ ಬಿಡ.
ನಮ್ಮ ಮಟನ್ ಐತಿ, ಇದನ್ನ ಬರೀ ಚಿಕನ್ ಅನ್ನ ಮಟನ್ ಎಲ್ಲ ಐತಿ.
ಹ್ಮ್
ನೀವು ಮಟನ್ ನೋಡೋಣ ಅಂತ.
ಹ್ಮ್ ಹ್ಮ್
ಹಾಂ ಸಖತ್ತಾಗಿ ಮಾಡಿದನ.
ನಲ್ಲಿ ಮುಳೇನ.
ಬಣ ಮತ್ ಮನೆಗೆ ಹೋಗಿ ನೆಲೆ ಮೇಲೆ ಹಿಡ್ಕೊಂಡ ಒತ್ತು ಹುರ್ಗಡ್ಲೆ ಆಗೈತೆ ಬೈತಾರ ನೋಡ.
ಏ ಎಷ್ಟ್ ಚೆನ್ನಾಗಾಗೈತು, ನನಗೆ ಗೊತ್ತಾಗ್ತಲ್ಲ.
ಏಯ್ ಪದ್ಮ ಸರಿ ಮುಗಳ ಚೆನ್ನಾಗಿಲ್ಲ ಅಲ್ಲಿ.
ಎಲ್ಲಿ ಚೆನ್ನಾಗೈತನ ಒತ್ತು ಹುರ್ಗಡ್ಲೆ ಮಾಡಿಕಿರಿ ನೀವು ಅಮೇರಿಕ ಭಟ್ರ.
ಏ ಸಖತ್ತಾಗ್ಯದ.
ಮನಿಗ್ ಹೋದ್ರ ನನಗೆ ನಿನಗೆ ಜಗಳ ಆಡ್ಗಿಡ್ಯಾರ ಸುಮ್ಮ ಊಟ ಮಾಡ.
ಏ ಸೀನಾ ಏನಾಯ್ತು ಅದ? ಚೆನ್ನಾಗಿಲ್ಲ. ಎಷ್ಟು ಸೆಕೆಂಡ್ ರೊಕ್ಕ ಅವನು?
ಎರಡ್ನೂರು ರೂಪಾಯಿ ಹಾಕ್ಯಾನ ಹೋಗತ್ತಿಲ್ಲ.
ಹಾ
ಮಟನ್ ಮಾತ್ರ ಸಖತ್ತಾಗೈತಲ್ಲ.
ಏ ಹಾಕಣ, ಇನ್ನೊಂದೆರಡು ಪೀಸ್ ಹಾಕ.
ಉಂಡ್ರ ಯಾರು ಬಿಡ್ಬೇಡ್ರಿ ಉಂಡ್ರ.
ಏ ನೆಲ್ಲೆ ಮುಲೆ ಹಾಕವ್ ನೀ ಒಂದೆರಡು ತಿನ್ನದ.
ಅವ್ನು ನೋಡು ಮನಿ ತಾಂಬದ್ರ ತಂದು ಹಾಕ್ಯಂಡ್ ಇಟ್ಕೊಂಡನ.
ಏ ಮನಿಗ್ ಹೋಗ್ಬೇಡ ಬೈತಾರ ನೋಡ. ಯಾವ ಬಾಡ್ಯಾರ ಮಾಡ್ಯಾರ ಅಂತ ಬೈತಾರ ನೋಡ ಮತ್ತೆ.
ಬಾಯ ರಕ್ತ.
ಯಾ ಜ್ಯೂಸ್ ಕೊಡ್ಲ್ಯಾ?
ಏ ನಮ್ ಕುಮಾರ ಸಖತ್ತ ಮಾಡ್ಯಾನ.
ಯಾವ ದುಡ್ಡಪ್ಪ?
ಅಲ್ಲಿ ತಿನ್ನದ್ರಿ.
ಏ ಹೋಗಮ್ಮವ
ಕೊಡ್ತೇವ ನಾಳೆ ಕೊಡ್ತೇವೆ, ನಾಳೆ ಕೊಡ್ತೇವೆ.
ಹಾ
ಒತ್ತು ಹುರ್ಗಡ್ಲೆ ಮಾಡಿ ದುಡ್ಡು ಅಂತ ನಾ ಹೇಳ ನಾ ವಿಡಿಯೋದಾಗ ಹೇಳಿದ್ದಿಲ್ಲ, ಚಲೋ ಆದ್ರ ಅಷ್ಟ ರೀ ರೊಕ್ಕ ಮುರ್ಕರಿ ಎಲ್ಲ ರೊಕ್ಕ ಕೊಡ ಅಂತ ಹೇಳಿದ್ದಿಲ್ಲ.
ಅಲ್ಲಿ ಏನಂತಂದೆ? ಅಯ್ಯೋ ಚಲೋ ಮಾಡಿದ್ದಿಲ್ಲ ಸೀನಾ, ನೀನ ಕೊಡಪ್ಪ.
ನನಗೆ ಹೊಟ್ಟೆ ಫುಲ್ ಆಗೈತಿ, ಒಂದು ಜೀರಾ ತರ್ಸು
ಅಲ್ಲಿ ಯಾವ್ದು ಕೊಡ್ತೀವಿ?
ಕೊಡ್ತೇನೆ. ಒಂದು ಒಂದು ಜೀರಾ ಒಂದು ಹೇಳ್ಬಿಡಪ್ಪ, ನಿಂದು ಬಾಕಿ ಏನದ
ಹ್ಮ್
ಏ ಈಗ ತಿಂದದ್ ಕೊಡ್ರ,
ಕೊಡೋಣ.
ಹೇಳಣ್ಣ, ನೀನ ಹೇಳಣ್ಣ ಅವನ.
ಈಗ ತಿಂದಿರಲ್ಲ ಅದನ್ನ ಕೊಡ್ರಿ.
ಇಲ್ಲಿ ಅಡವಾಗದ ಬಾರಣ, ಅಲ್ಲಿ ಊರಾಗ ಕೊಡ್ತೇವಿ
ಕೊಡ್ತೇವ.
ಅಲ್ಲೋ ಬರೀ ಇನ್ನ ಮಾಡ್ತಿರಲ್ಲೋ ನನ್ನ.
ಅಣ್ಣ. ಊರಾಗ ಕೊಡ್ತೀಯ?
ಅಣ್ಣ ನಾ
ಏನ್ಲಿ ಅವ್ರು ತಿನ್ನ ಮಾಡ ತಿಂದು ರೊಕ್ಕ ಕೊಡೋದಿಲ್ಲ ಅಂತಾರಲ್ಲ, ನೀನಾರು ಹೇಳಲ್ಲ ಏ ಮರೆ ಅವ್ರಿಗೆ.
ಏಣ ನಾಳೆ ಕೊಡ್ತಾರ ಎಲ್ಲಾರು ನನ್ನ ಇರ್ಲ ಮತ್ತೆ.
ರೊಕ್ಕ ಅಲ್ಲಿ ನೀವೇನಂದ್ರಲ್ಲ, ಏನೋ ಮಾಡ್ಕೊಡು ಆಮೇಲೆ ಕೊಡ್ತೇವೆ ಉಂಡ ಮೇಲೆ ಅಂದ್ರಲ್ಲಿ.
ಇಲ್ಲಿ ಅಡವ್ಯಾಗ ಎಲ್ಲಿ ರೊಕ್ಕ ತರಕೊಲೆ?
ಏ ಕೊಡ್ತಾರಣ, ಎಲ್ಲಿ ಹೋಕತಿ? ಏಳ್ನೂರು ರೂಪಾಯಿ, ಏಳ್ನೂರು ಏಳ್ನೂರು ಅದಲ್ಲ.
ಏಳ್ನೂರು ರೂಪಾಯಿ ಕೊಡ್ರಿ ಅಣ್ಣ, ನನಗೆ ಜೀರೋ ತಮ್ಮ ಎರಡು
ಕೊಡ್ತೀವಿ ತಾಣ.
ಏ ಹಾ.
ಸೇರ್ಸಿ ಕೊಟ್ಬಿಡ್ತಾನೆ.
ನಾ ಕೊಡಲ್ಲ ಅಣ್ಣ.
ಯಾಕೆ?
ಯಾಕೆ ಇವ್ ನೋಡಿ ಅಂತಾನ.
ಏ ನಾನು ಕೊಡಪ್ಪ ಮತ್ತೆ.
ಏಯ್,
ಈಗ ನಾನು
ಒಬ್ಬ ಅವ್ನ್ ಕೊಟ್ಟ ಇಸ್ಕ ಮತ್ತೆ ನಾನು ಕೊಡಂಗಿಲ್ಲ, ಮನಿ ಹೋಗ ನಾವು.
ಏ
ಕೊಡಿದ್ರೆ ನಾವು ಕೊಡಲ್ಲ.
ಬಾರೋ ಹೋಗಂಬಾರ.
ಅಲ್ಲಿ ಯಾಕ ನಿಲ್ರಿ ಚಿನ್ನ, ನಿಲ್ಲು.
ಏ ಹೋಗ ಮರೆ. ಹಾ ಅಣ್ಣ, ಕೊಡ್ತೇನೆ ಊರಾಗ. ನೀ ಬಾರೋ ಹೋಗಂಬಾರ.
ಅಯ್ಯೋ ಶಿವ ಶಿವ.
ಕೊಡ್ತಾನ ಊರ ಬರೋಣ ನೀನು.
ಅಲ್ರಿ, ಅವರು ತಿಂದ್ ಹೊಂಟ್ರ, ನೀವು ಏನ್ ತಿಂದ್ ಹೊಂಟ್ರ ಆತಾಪ.
ಇಲ್ಲ, ಊರು ಎಲ್ಲ ದೇವ್ರನ್ನ ಕೊಡ್ತೇವೆ.
ನಾವು ಕೊಡಲ್ಲಪ್ಪ.
ಆತಾಪ, ತಿಂದ್ ತಿಂದ್ ನೀವು ಮತ್ ನಮ್ ಜೊತೆ ಏನ್ ಹಂಗ ಬಂತಲ್ಲ ಮನೆ ಬರ ಬರೀ ಹಿಂಗ ಆತ್ ನನ್ ಮಗ, ಬರೀ ರೊಕ್ಕ ಖರ್ಚು ಮಾಡ.